आप देख रहे हैं UTV news, मैं आपके साथ महबूब शेख।
ಕ್ಲಾಪ್ಸ್.
ಇನ್ನೋರ್ವ ಮುಖ್ಯ ಅತಿಥಿಗಳು ನಮ್ಮ ಎಲ್ಲ.
ಮೇಡಮ್ ಅವ್ರ ಮುಂದ್ ಸರಿ ರೀ, ಮೇಡಮ್ ಅವ್ರ ಮುಂದ್ ಸರಿ ರೀ, ಮುಂದ್ ಸರಿ. ಬೇಡಿ ಬೇಡ್ರಿ ಸರ್, ಸರಿ ನೀವು ಇಲ್ಲಿ ನೋಡೋಣ.
ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾನು ಕ್ಷಮೆ ಯಾಚಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಂದೆಯವರು ಆಗಮಿಸಬೇಕಾಗಿತ್ತು, ಆದರೆ ಅನಿವಾರ್ಯ ಕಾರಣಗಳಿಂದ ಅವ್ರು ಇವತ್ತಿಲ್ಲಿ ಬರ್ಲಿಕ್ಕೆ ಆಗಲಿಲ್ಲ. ಆದ್ರೂ ಕೂಡ ಎಷ್ಟು ಉತ್ಸಾಹದಿಂದ ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಕಂದಾಯ ಇಲಾಖೆಯ ಎಲ್ಲ ನನ್ನ ಅಧಿಕಾರಿಗಳೇ ನಾನು ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಬಸವನ ಬಾಗೇವಾಡಿ ಅಂತಂದ್ರೆ ಇಡೀ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಒಂದು ಮಾದರಿ ಮತಕ್ಷೇತ್ರವಾಗಿ ಬೆಳೆಸುವಲ್ಲಿ ಎಲ್ಲರಿಗಿಂತಲೂ ಅಧಿಕವಾಗಿರುವಂತಹ ಪಾತ್ರ ಯಾವ್ದಾದ್ರೂ ಇತ್ತು ಅಂತಂದ್ರೆ ಅದು ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಅಧಿಕಾರಿಗಳದು ಅಂತ ನಾನು ನಂಬಿನಿ. ಇವತ್ತು ನಾವು ನಮ್ಮ ಮತಕ್ಷೇತ್ರದಲ್ಲಿ ಉತ್ತಮವಾಗಿರುವಂತಹ ರಸ್ತೆಗಳನ್ನ ಕಾಣಬಹುದು, ಇಲ್ಲಿರುವಂತಹ ಶಾಲಾ ಕಾಲೇಜುಗಳನ್ನ ನಾವು ನೋಡಬಹುದು, ಇಲ್ಲಿ ಉಪಸ್ಥಿತರಿರುವಂತಹ ನೀರಾವರಿ ಇಲಾಖೆ ಎಲ್ಲ ಕಾರ್ಯಕ್ರಮಗಳನ್ನ ನೋಡಬಹುದು. ಇಲ್ಲಿ ನಮ್ಮ ಒಂದು ವ್ಯವಸ್ಥೆ, ಇಲ್ಲಿ ಆಗಿರುವಂತಹ ಎಲ್ಲಾ ಡೆವಲಪ್ಮೆಂಟ್ ಅನ್ನ ನಾವು ಮುಂಚೂಣಿಯಲ್ಲಿ ಯಾರಾದ್ರೂ ಅದನ್ನ ನಿರ್ವಹಿಸಿ ಈ ಕಾರ್ಯಕ್ರಮಗಳಿಗೆಲ್ಲರಿಗೂ ನಮ್ಮ ಶಾಸಕರಿಗೆ ಒಂದು ದೊಡ್ಡ ಒಂದು ಶಕ್ತಿಯಾಗಿ ನಿಂತ್ಕೊಂಡಿರುವಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ, ಇವತ್ತು ನೀವು ಈ ಒಂದು ಫ್ರೆಂಡ್ಲಿ ಮ್ಯಾಚ್ನ ಏನು ಆರ್ಗನೈಸ್ ಮಾಡಿರಿ, I wish you all the very best of luck. ಯಾಕಂತಂದ್ರೆ ಈ ಗೇಮ್ ಅಂತಂದ್ರೆ ಜೀವನ ಇದ್ದಾಗೆ, ಕೆಲವೊಂದ್ಸರಿ ನಾವು ಗೆಲ್ತೀವಿ, ಕೆಲವೊಂದ್ಸರಿ ನಾವು ಸೋಲ್ತೀವಿ. ಅದಕ್ಕಾಗಿ ಎಲ್ಲರೂ ಕೂಡ ಒಂದು ಗೆದ್ರೆ ನೀವು ಅದನ್ನ ತಲೆ ತಗೊಳಕ್ ಹೋಗ್ಬೇಡ್ರಿ, ಸೋತ್ರೆ ನೀವು ಅದ್ರ ಬಗ್ಗೆ ನಿರಾಶ್ರಿತರಾಗ್ಬೇಡ್ರಿ ಅಂತ ಹೇಳ್ತಾ ಈ ಒಂದು ಗೇಮ್ ನಿಮ್ಮೆಲ್ಲ ಅಧಿಕಾರಿಗಳಲ್ಲಿ ಒಂದು ಹುಮ್ಮಸ್ಸವನ್ನು ಹೆಚ್ಚಿಗೆ ಮಾಡ್ಲಿ. ಈ ಗೇಮಲ್ಲಿ ನೀವು ಹೆಂಗ್ ಕಾಂಪಿಟಿಷನ್ ಮಾಡಿ ಕೆಲಸ ಮಾಡ್ತಾ ಇದ್ದೀರಿ, ಅದೇ ರೀತಿ ನಿಮ್ಮ ನಿಮ್ಮ ಇಲಾಖೆಯಲ್ಲೂ ಕೂಡ ನೀವು ಅತಿ ಹೆಚ್ಚು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಒಂದು ಮನೋಭಾವದಿಂದ ನೀವೆಲ್ಲರೂ ಮುಂದೆ ಕೆಲಸ ಮಾಡ್ರಿ ಅಂತ ದೇವರಲ್ಲಿ ಕೇಳ್ತಾ ಎಷ್ಟೊತ್ತು ನನ್ನ ಮಾತು.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।